ಪ್ರತಿದಿನ ಮನೆಯಲ್ಲಿ ಕಷ್ಟದ ಮೇಲೆ ಕಷ್ಟಗಳು, ದುಃಖಗಳು, ಕಣ್ಣೀರು, ಜಗಳ, ಮನಸ್ತಾಪಗಳು, ದುಡ್ಡು ಕಾಸಿನ ಸಮಸ್ಯೆಗಳು, ಸಾಲದ ಒತ್ತಡಗಳು ಇವೆಲ್ಲವೂ ಇದೆ ಗುರುಗಳೇ. ಹೇಗಾದರೂ ಮಾಡಿ ಇಂತಹ ಸಮಸ್ಯೆಯಿಂದ ನಮ್ಮನ್ನು ಪರಿಹಾರ ಮಾಡಿಕೊಡಿ. ಮನೆಯಲ್ಲಿ ಇರುವಂತಹ ಅನಾರೋಗ್ಯದ ತೊಂದರೆಗಳು ನಮ್ಮನ್ನು ಕಾಡ್ತಾ ಇದೆ, ದುಡ್ಡು ಕಾಸಿನ ಸಮಸ್ಯೆಗಳು ನಮ್ಮನ್ನು ಕಾಡ್ತಾ ಇದೆ, ವಿಪರೀತ ಗಂಡ ಹೆಂಡತಿ ನಡುವೆ ನಡೆಯುವಂತಹ ಜಗಳಗಳಿಂದ ಮುಕ್ತಿಯನ್ನು ನಮಗೆ ಕೊಟ್ಟು ನಮ್ಮನ್ನು ಉದ್ಧಾರ ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ರು. ಅಂಥವರಿಗಾಗಿ ಇವತ್ತಿನ ವಿಡಿಯೋದಲ್ಲಿ ಒಂದು ಸಂಪೂರ್ಣವಾದ ಪರಿಹಾರದ ಮಾಹಿತಿಯನ್ನು ಕೊಡುತ್ತಿದ್ದೇನೆ. ಈ ಒಂದು ವಸ್ತುವನ್ನು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿಟ್ಟು ಪ್ರತಿನಿತ್ಯ ಅದಕ್ಕೆ ಪೂಜೆ ಮಾಡ್ತಾ ಬನ್ನಿ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಗಂಡ ಹೆಂಡತಿ ನಡುವೆ ನಡೆಯುವಂತಹ ಜಗಳಗಳು ಹೊರಟು ಸಂತೋಷದ ಜೀವನಗಳು ನಿಮ್ಮದಾಗುತ್ತೆ. ಸಾಲದ ಒತ್ತಡವೂ ಕೂಡ ಕಡಿಮೆ ಆಗುತ್ತೆ ಅಂದರೆ ನೀವು ನಂಬಲೇಬೇಕು. ಸಂಪೂರ್ಣವಾದ ಸಾಲಗಳು 18 ದಿನಗಳಲ್ಲಿ ಕಡಿಮೆಯಾಗಿ ತೀರುತ್ತದೆ. ದುಡ್ಡಿನ ಮೂಲಗಳು ತೆರೆದುಕೊಳ್ಳುತ್ತದೆ. ಅನಾರೋಗ್ಯದ ಪರಿಸ್ಥಿತಿಯು ಆರೋಗ್ಯವಂತ ಸ್ಥಿತಿಗೆ ಹೋಗುವಂತಹ ಸಾಧ್ಯತೆ ಈ ಒಂದು ಶಕ್ತಿಯಲ್ಲಿ ಆಯಸ್ಕದಂತೆ ಸಕಾರಾತ್ಮಕ ಶಕ್ತಿಯನ್ನು ಸೆಳೆಯುವ ಒಂದು ಅದ್ಭುತವಾದ ಪರಿಹಾರ ಈ ಒಂದು ವಸ್ತುವಿದೆ. ಅದು ಯಾವುದು ಅಂತ ಹೇಳ್ತೀನಿ. ನೀವಿನ್ನೂ ನಮ್ಮ ಅದೃಷ್ಟತಾರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ ಮೊದಲು ಈ ಕೂಡಲೇ ಫಾಲೋ ಮಾಡಿ. ನಮ್ಮ ಮನೆಯ ಕಷ್ಟಗಳು ನಿವಾರಣೆ ಆಗಬೇಕು ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. 50 ಭಾಗ ನಿಮ್ಮ ಕಷ್ಟಗಳು ತೀರಿ ಹೋಗುತ್ತದೆ. ಗುರುಗಳ ಆಶೀರ್ವಾದ ಹಂಗೆ ಇರುತ್ತೆ. ಕಷ್ಟಗಳ ಮೇಲೆ ಕಷ್ಟಗಳು ಬಂದಾಗ ಪರಿಹಾರಕ್ಕಾಗಿ ಪಂಡಿತ್ ಶಿವಾನಂದ ಭಟ್ ಗುರುಗಳಿಗೆ ಇವತ್ತೇ ಒಂದು ಕರೆ ಮಾಡಿ. ಸಾಕಷ್ಟು ಜನ ವಂಶ ಪಾರಂಪರಿಕವಾಗಿ ಬಂದಿರುವ ಇವರಲ್ಲಿ ಪರಿಹಾರವನ್ನು ಪಡೆದು ನೆಮ್ಮದಿಯಿಂದ ಬದುಕುತ್ತಿದ್ದಾರೆ. ಇಂದಿಗೂ ಕೂಡ ಇವರ ಒಂದು ಹಸ್ತಗುಣ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಯಾವ ವಸ್ತುವನ್ನು ದೇವರ ಕೋಣೆಯಲ್ಲಿಟ್ಟು ಪ್ರತಿದಿನ ಪೂಜೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ ಗುರುಗಳೇ ಅಂತ ನೋಡೋದಾದರೆ, ಮೊದಲನೇದಾಗಿ ಸ್ಫಟಿಕ. ಆ ಸ್ಫಟಿಕವನ್ನು ಮನೆಯಲ್ಲಿ ತಂದು ದೇವರ ಕೋಣೆಯಲ್ಲಿ ಇಡಬೇಕು. ಆಯಸ್ಕದಂತೆ ನಕಾರಾತ್ಮಕ ಶಕ್ತಿಗಳನ್ನು ಎಳೆದುಕೊಂಡು ಸಕಾರಾತ್ಮಕ ಶಕ್ತಿಗಳನ್ನು ಅದು ಹೊರಗಡೆ ಬಿಡುತ್ತೆ. ಅದನ್ನು ಮನೆಗೆ ತಂದು ಬಿಳಿಯ ಬಟ್ಟೆಯಲ್ಲಿ ಅದನ್ನು ಇಡಬೇಕು. ಇಡುವ ಮೊದಲು ಸ್ವಲ್ಪ ಮಟ್ಟಿಗೆ ಕಲ್ಲುಪ್ಪನ್ನು ಅದರ ಕೆಳಗಿಟ್ಟು ಸ್ಫಟಿಕವನ್ನು ಅದರ ಮೇಲೆ ಇಡಬೇಕು. ಒಂದು ಹೂವನ್ನು ಇಟ್ಟು ಪ್ರತಿದಿನ ಪೂಜೆ ಮಾಡುವ ವೇಳೆಗೆ ನೀವು ಆ ಸ್ಫಟಿಕವನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆ ಮಾಡಿ ಕಷ್ಟಗಳು ನಿವಾರಣೆ ಆಗಲಿ ಅಂತ ಬೇಡಿಕೊಳ್ಳಿ. ಎಲ್ಲ ರೀತಿಯಾದಂತಹ ಕಷ್ಟಗಳು ನಿವಾರಣೆ ಆಗತ್ತೆ. ಹಾಗೂ ಆ ಸ್ಫಟಿಕ ನಿಮಗೆ ಬೇಕು ಅನ್ನೋದಾದರೆ ಎಲ್ಲಿ ಸಿಗುತ್ತೆ ಅನ್ನೋದಾದರೆ ಉಚಿತವಾಗಿಯೇ ನಿಮಗೆ ಗುರುಗಳು ಶಿವಾನಂದ ಭಟ್ ಕೊಡ್ತಾರೆ. ಅವರಿಗೆ ಒಂದು ಫೋನ್ ಮಾಡಿ ಇವತ್ತೇ ಅವರಿಂದ ಕೇಳಿ ಪಡೆದುಕೊಳ್ಳಿ.